ನನ್ನ ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ.
ವಂದನೆಗಳು.
ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಆತನ
ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಆತನ ಶಾಶ್ವತವಾಗಿರುವುದು.
ಆಮೇನ್, ಆಮೇನ್,
ಆಮೇನ್.
ಆಮೇಲೆ
ಆಮೇನ್. Hallelujah.
Hallelujah.
Praise the Lord. ಈ ಸಮಯದಲ್ಲಿ ಹೋದ ವಾರ ಅಪ್ಪವರು ಬಂದಿದ್ರು ಅನ್ಸುತ್ತೆ. ಪ್ರಾರ್ಥನೆ ಯಾರ ಮನೆ ಹತ್ರ ಇತ್ತು? ಸಿನ್ನೂರ್ ನಿಂಗಮ್ಮ ಅವ್ರ ಮನೆ ಹತ್ರ.
ಚಿನ್ನೂರ್ ನಿಂಗಮ್ಮ,
ಓಕೆ.
ಚಿನ್ನೂರ್ ನಿಂಗಮ್ಮನ ಮನೆಯಾಗಿರುತ್ತೆ.
ಯಾವ ವಿಷಯವನ್ನ ಮಾತಾಡಿದ್ರ ಅಪ್ಪವ್ರು? ಏನಾದ್ರು ನೆನಪಿದೆ? ನಾ ಮರ್ತು ಬಿಟ್ಟಿದ್ದೀರಾ?
ಅಪ್ಪ ದೇವ್ರದ್ದು ಮರಿಯಳ ಬಗ್ಗೆ.
ಹ್ಮ್ ಅಲ್ಲಿ ಸಿಂಧನೂರ್ ನಿಂಗಮ್ಮ ಅವ್ರ ಮನೆ ಹತ್ರ ಕೂಡ.
ಸಿಂಧನೂರ್ ನಿಂಗಮ್ಮರ ಮನ್ಯಾಗಪ್ಪ ಒಬ್ಬ ವಿಧವೆ ಇರ್ತಾಳಂತಪ್ಪ, ಮಗು ಇರುತ್ತಂತಪ್ಪ.
ಹ್ಮ್
ಅಷ್ಟೇ ಹೇಳಿದ್ರಪ್ಪ ಅವ್ರ. ಮಗು ಇರುತ್ತ, ಮಗು ಸತ್ತೋದ್ಮೇಲೆ ದೇವ್ರು
ಸತ್ತು ಎಣಕ್ಕೆ ಎದುರು ಬಂದ ಶ್ರಮ
ಸತ್ತು ಮೂರ್
ಸತ್ತ ಲಾಜರ್ ನನ್ ಮೂರ್
ಹೊತ್ತು.
ದಿನ ಮೂರ್ ದಿವ್ಸ ಆಗಿತ್ತಂತ ಎದ್ದು ಬಂದ.
ದಿವಸ ಆದ್ಮೇಲೆ ಎಬ್ಬಿಸ್ತಾರಂತ.
ಆ ಹಲ್ಲೆಲೂಯಾ, Praise the Lord.
ಹಲ್ಲೆಲೂಯಾ.
ಆ ವಿಷಯದ ಕುರಿತಾಗಿ ಹೋದ ವಾರ ನೀವು ಕೇಳಿದ್ದೀರಿ, ನೆನಪಿಟ್ಕೊಂಡ್ರಿ, ದೇವ್ರಿಗೆ ಸ್ತೋತ್ರ.
ಆಮೇನ್.
ಹಲ್ಲೆಲೂಯಾ, ಮರ್ತಿಲ್ಲ.
ಶ್ರಮ ಹೊತ್ಕೊಂಡ್ ಹೊಂಟಿದ್ರಂತ ಅವ್ರು.
ಆ ನಾಯಿನೆನ್ನುವಂಥ ವಿಧವೆ, ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ವಿಧವೆಯ ಕಣ್ಣೀರನ್ನ ಸ್ವಾಮಿಯವರು ಏನು ಮಾಡಿದ್ರಿ? ಒರೆಸಿದ್ರು. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಚಟ್ಟ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಆ ಸಮಯದಲ್ಲಿ ಯಾರು ಕೂಡ ಆಕೆಗೆ ಆದರಿಸುವಂಥವ್ರಿಲ್ಲ, ಸಂತೈಸುವಂಥವ್ರಿಲ್ಲ, ಆಕೆಯ ದುಃಖವನ್ನ ಭಾರವನ್ನು ಹೊತ್ತುಕೊಳ್ಳುವಂಥವ್ರು ಇಲ್ಲ.
ಏಸಪ್ಪ.
ಆ ಸಮಯದಲ್ಲಿ ಸ್ವಾಮಿಯವರು ಆಕೆ ಕರೆದಿಲ್ಲ, ಆಕೆ ಸ್ವಾಮಿಯವರನ್ನ ಆಹ್ವಾನ ಮಾಡಿಲ್ಲ. ಆದರೆ ಸ್ವಾಮಿಯವರೇ ಆಕೆ ಬಳಿಗೆ ಏನು ಮಾಡಿದ್ರಿ? ಆಕೆ ಕಣ್ಣೀರನ್ನು ಒರೆಸುವುದಕ್ಕೋಸ್ಕರವಾಗಿ, ಆಕೆ ಜೀವಿತದಲ್ಲಿ ಬಲವಾದ ಅದ್ಭುತವನ್ನು ಮಾಡುವುದಕ್ಕೋಸ್ಕರವಾಗಿ ಏನು ಮಾಡಿದ್ರು ಸ್ವಾಮಿಯವರು? ಆ ಚಟ್ಟದ ಬಳಿಗೆ ಹೋದರು. ಪ್ರಿಯರೇ, ಏಳನೇ ಅಧ್ಯಾಯ ತೆಗೆದಿದ್ದೀರಿ, ಒಂದ್ಸರಿ ಓದ್ತೀರಾ? ಲೂಕನ್ ಬರೆದ ಸುವಾರ್ತೆ ಏಳನೇ ಅಧ್ಯಾಯ.
ಗೌಡ್ಗೊಂದು ಬ್ಯಾಟ್ರಿ ತಗೋ. ಹೌದಾ?
ಹ್ಮ್. ಸ್ವಲ್ಪ ಕಾಲದ ಮೇಲೆ ಹನ್ನೊಂದನೇ ವಚನದಿಂದ, ಆತನು ನಾಯಿನೆಂಬ ಊರಿಗೆ ಹೋದನು. ಆತನ ಜೊತೆಯಲ್ಲಿ ಆತನ ಶಿಷ್ಯರು ಇನ್ನು ಅನೇಕ ಜನರು ಹೋಗುತ್ತಿದ್ದರು. ಆತನು ಊರ ಬಾಗಿಲಿನ ಹತ್ತಿರಕ್ಕೆ ಬಂದು ಸತ್ತು ಹೋಗಿದ್ದ ಒಬ್ಬನನ್ನು ಹೊರಗೆ ತರುತ್ತಿದ್ದರು. ಇವನು ತನ್ನ ತಾಯಿಗೆ ಒಬ್ಬನೇ ಮಗನು. ಆಕೆಯ ಗಂಡ ಸತ್ತವಳಾಗಿದ್ದಳು. ಆಕೆಯ ಸಂಗಡ ಗ್ರಾಮಸ್ಥರು ಅನೇಕರಿದ್ದರು. ಸ್ವಾಮಿಯು ಆಕೆಯನ್ನು ಕಂಡು ಕನಿಕರಿಸಿ ಅಳಬೇಡ ಎಂದು ಆಕೆಗೆ ಹೇಳಿ ಚಟ್ಟದ ಹತ್ತಿರಕ್ಕೆ ಹೋಗಿ ಅದನ್ನು ಮುಟ್ಟಲು ಹೊತ್ತುಕೊಂಡವರು ನಿಂತರು. ಆಗ ಆತನು, ಯೌವನಸ್ಥನೇ, ಏಳು ಎಂದು ನಿನಗೆ ಹೇಳುತ್ತೇನೆ ಅಂದನು. ಅನ್ನುತ್ತಲೇ ಸತ್ತಿದ್ದವನು ಎದ್ದು ಕೂತುಕೊಂಡು ಮಾತಾಡುವುದಕ್ಕೆ ತೊಡಗಿದನು. ಯೇಸು ಅವನನ್ನು ಅವನ ತಾಯಿಗೆ ಕೊಟ್ಟನು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ದೇವರು ಎಷ್ಟು ಒಳ್ಳೆ ದೇವರಾಗಿದ್ದಾನಂದ್ರೆ, ಬಲಹೀನರನ್ನ, ಜ್ಞಾನಹೀನರನ್ನ, ಅನಾರೋಗ್ಯದಲ್ಲಿರುವಂಥವರನ್ನ, ಭಯಂಕರವಾಗಿರ್ತಕ್ಕಂಥ ಸಮಸ್ಯೆಗಳ ಮಧ್ಯದಲ್ಲಿ ಇರ್ತಕ್ಕಂಥ ಜನರನ್ನ ಆತನೇ ಹೋಗಿ ಆದರಿಸಿ ಸತ್ಕರಿಸುವಂಥ ದೇವರಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಸಂತೈಸುವಂಥವ್ರಿಗೋಸ್ಕರವಾಗಿ ಅನೇಕರ ಹೃದಯಗಳು ಇವತ್ತಿನ ದಿವಸ ಅಂತ್ಯಕಾಲದಲ್ಲಿ ಏನು ಮಾಡ್ತಾ ಇದ್ದಾವೆ? ಕಾಯ್ಕೊಂಡು ಕುಳ್ಕೊಂಡಿರ್ತವೆ. ಆದರೆ ಸಂತೈಸುವಂಥವ್ರು ದೇವರು ಮಾತ್ರ ಹೊರತಾಗಿ ಬೇರೆ ಯಾರು ಆಗೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಮನುಷ್ಯರು ಸಂತೈಸುವಿಕೆ ಯಾವಾಗ್ರಿ? ಹಣ ಇದ್ದಾಗ, ಆಸ್ತಿ ಇದ್ದಾಗ, ಅಂತಸ್ತಿದ್ದಾಗ ಎಲ್ಲರೂ ಬರ್ತಾರೆ. ಎಲ್ಲ ಹೊರಟೋದ್ಮೇಲೆ ಯಾವ ಜನರು ಕೂಡ ಬರೋದಿಲ್ಲ ಪ್ರಿಯರೇ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ವಿಧವೆಯ ಒಬ್ಬನೇ ಮಗ, ಆ ಮಗನು ತೀರಿ ಹೋದಂಥ ಸಮಯದಲ್ಲಿ ಸ್ವಾಮಿಯವರು ಆಕೆಗೆ ಅಳಬೇಡ ಎಂಬುದಾಗಿ ಹೇಳಿ ಯೌವನಸ್ಥನನ್ನು ಏನು ಮಾಡಿದ್ರಿ? ಎಬ್ಬಿಸಿದರು ಪ್ರಿಯರೇ. ಕಾರಣ ಒಂದೇ, ಸ್ವಾಮಿಯವರು ನಾವು ನೋಡ್ತಾ ಇದ್ದೇವೆ, ಆಕೆಗೆ ಇರ್ತಕ್ಕಂಥ ಒಬ್ಬನೇ ಮಗನು ಹೋದಂಥ ಸಮಯದಲ್ಲಿ ಆಕೆಗೆ ಎಷ್ಟು ದುಃಖ ಆಗಿರಬಾರ್ದು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ಆ ವಿಷಯವನ್ನು ನೀವು ಹೋದ ವಾರ ಕೇಳಿದ್ದೀರಿ. ಅದರ ಕುರಿತಾಗಿ ಪರಿಶುದ್ಧಾತ್ಮ ದೇವರು ನಿಮಗೆ ಮಾತಾಡಿದ್ದಾರೆ. ಅದೇ ಲೂಕನ ಬರೆದ ಸುವಾರ್ತೆಯಲ್ಲಿ ಇನ್ನು ಇವತ್ತು ವ್ಯತ್ಯಾಸಕರವಾಗಿರ್ತಕ್ಕಂಥ ಆ ಸಂದೇಶದ ಕಡೆಗೆ ನಾವು ಹೋಗೋಣ. ವ್ಯತ್ಯಾಸಕರವಾಗಿರ್ತಕ್ಕಂಥ ಸಂದೇಶ ಹದಿನೆಂಟನೇ ಅಧ್ಯಾಯ, ಹದಿನೆಂಟನೇ ಅಧ್ಯಾಯ ಒಂಬತ್ತನೇ ವಚನ. ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂಬತ್ತನೇ ವಚನ. ಉದಾಸೀನತೆ, ಏನಂತೆ? ಉದಾಸೀನತೆ, ತಾತ್ಸಾರ ಮನೋಭಾವನೆ, ನಿರ್ಲಕ್ಷ್ಯ ಮನೋಭಾವನೆ, ಇನ್ನೊಬ್ಬರನ್ನ ಆಡಿಕೊಳ್ಳುವಂಥ ಮನೋಭಾವನೆ, ತಮ್ಮನ್ನು ತಾವು ಹೆಚ್ಚಿಸಿಕೊಳ್ಳುವಂಥ ಮನೋಭಾವನೆಯಿಂದ ಅನೇಕ ಜನರು ಏನು ಮಾಡ್ತಾ ಇರ್ತಾರಂತೆ? ಜೀವಿಸ್ತಾ ಇರ್ತಾರೆ. ತಾವು ಮಾತ್ರ ನೀತಿವಂತರು, ತಾವು ಮಾತ್ರ ಪರಿಶುದ್ಧರು, ತಾವು ಮಾತ್ರ ಪ್ರಾರ್ಥನೆ ಮಾಡುವಂಥವ್ರು, ತಾವು ಮಾತ್ರ ಕಾಣಿಕೆ ಕೊಡುವಂಥವ್ರು, ತಾವು ಮಾತ್ರ ಸೇವೆ ಮಾಡುವಂಥವ್ರು, ತಾವು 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 ಎಂಬುದಾಗಿ ಇತರರನ್ನು ನಿರ್ಲಕ್ಷ್ಯ ಮಾಡುವಂಥದ್ರ ಕುರಿತಾಗಿ ಸ್ವಾಮಿಯವರು ಒಂದು ಸಾಮ್ಯವನ್ನು ಏನು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸೇವೆಯ ವಿಷಯವಾಗಿ ನಿನಗೆ ಉದಾಸೀನತೆ ಇರಬಾರದು. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನಂದ್ರೆ, ಇನ್ನೊಬ್ಬ ವ್ಯಕ್ತಿಯನ್ನು ನೋಡಿ ನಾನು ಅವನ ಹಾಗೆ ಅಲ್ಲ, ನಾನು ದಿನಕ್ಕೆ ಏನು ಮಾಡ್ತೀನಿ, ದೇವರಿಗೆ ಕಾಣಿಕೆ ಕೊಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ವಾರಕ್ಕೆ ಎರಡು ಆವರ್ತಿ ಉಪವಾಸ ಮಾಡ್ತೀನಿ, ಏನೆಲ್ಲ ಕಾರ್ಯಗಳನ್ನು ನಾನು ಮಾಡ್ತೀನಿ ಅಂತೇಳಿ ತನ್ನನ್ನು ಏನು ಮಾಡ್ತಾ ಇದ್ದಾನ್ರಿ, ಇನ್ನೊಬ್ಬ ವ್ಯಕ್ತಿಗೆ ಏನು ಮಾಡ್ತಾ ಇದ್ದಾನೆ, ಹೋಲಿಸಿಕೊಳ್ತಾ ಇದ್ದಾನೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತಾ ಇದೆ, ನಿಮ್ಮಲ್ಲಿ ಉದಾಸೀನತೆ ಎನ್ನುವಂಥದ್ದು ಇರಬಾರ್ದು, ಸ್ವನೀತಿ ಎನ್ನುವಂಥದ್ದು ನಿಮ್ಮಲ್ಲಿ ಇರಬಾರ್ದು, ದೇವರಿಂದ ಆಗುವ ನೀತಿ ಮಾತ್ರ ನಿಮ್ಮಲ್ಲಿ ಇರಬೇಕು. ದೇವ್ರ ವಾಕ್ಯ ಹೇಳ್ತಾ ಇದೆ, ಇವತ್ತಿನ ದಿವಸ ಅನೇಕರು ತಾವೇ ನೀತಿವಂತರು, ತಾವು ಮಾಡುವಂಥ ಕಾರ್ಯಗಳೇ ಪರಿಶುದ್ಧವಾಗಿರುವಂಥದ್ದು ಅಂತೇಳಿ ಇನ್ನೊಂದು ಜನಾಂಗದವರನ್ನು ಏನು ಮಾಡ್ತಾರೆ, ಉದಾಸೀನ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡ್ತಾರೆ ಪ್ರೇರ. ಅದ್ರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಉದಾಸೀನತೆಯ ಮನೋಭಾವನೆ ನಮ್ಮಲ್ಲಿ ಇರಬಾರ್ದು. ಯಾಕೆ ಇರಬಾರ್ದು ಅಂದರೆ, ಆ ಉದಾಸೀನತೆಯ ಮನೋಭಾವನೆ ನಮ್ಮಲ್ಲಿ ಏನು ಮಾಡ್ತಾರೆ, ಸ್ವನೀತಿಯನ್ನು ಹುಟ್ಟಿಸುತ್ತೆ ಒಂದು. ಹಲ್ಲೆಲೂಯಾ. ಏನು ಹುಟ್ಟಿಸುತ್ತೆ? ಸ್ವನೀತಿ. ನಾವು ನೀತಿವಂತರಪ್ಪ, ಅವರು ಅಲ್ಲಪ್ಪ. ನಾವು ಮಾತ್ರ ಪರಿಶುದ್ಧರು, ಅವರು ಅಲ್ಲ. ನಾವು ಮಾತ್ರ ಪ್ರಾರ್ಥನಾ ಪರರು, ಅವರು ಅಲ್ಲ. ನಾವು ಮಾತ್ರ ಕಾಣಿಕೆ ಕೊಡುವವರು, ಅವರು ಅಲ್ಲ. ನಾವು ಮಾತ್ರ ಸೇವೆ ಮಾಡುವಂಥವ್ರು, ಅವರು ಅಲ್ಲ. ಆ ಉದಾಸೀನತೆಯ ಮನೋಭಾವನೆ ನಮ್ಮಲ್ಲಿ ಬರಬಾರ್ದು ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಸ್ವಾಮಿಯವರು ಅಲ್ಲಿರ್ತಕ್ಕಂಥ ಅನೇಕ ಜನರನ್ನು ನೋಡಿ ಅವರಲ್ಲಿ ಕೆಲವು ಜನರು ಏನು ಮಾಡ್ತಾ ಇದ್ದಾರಂತೆ? ಉದಾಸೀನತೆ ಮಾಡ್ತಾ ಇದ್ದಾರೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅಲಕ್ಷ್ಯ ಮಾಡ್ತಾ ಇದ್ದಾರೆ. ಇನ್ನೊಬ್ಬರ ಕುರಿತಾಗಿ ಭಕ್ತಿಯ ಜೀವಿತದಲ್ಲಿ ಏನು ಮಾಡ್ತಾ ಇದ್ದಾರೆ? ಹೋಲಿಸಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. ಅದರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ, ನೀವು ಉದಾಸೀನತೆ ಮಾಡಿದರೆ ನೀವು ದೇವರ ಕನಿಕರವನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನೀವು ಉದಾಸೀನತೆ ಮಾಡಿದರೆ, ನಿರ್ಲಕ್ಷ್ಯ ಮಾಡಿದರೆ ದೇವರ ಕರುಣೆಯನ್ನು ನೀವು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಕ್ಷಮಾಪಣೆಯನ್ನು ನೀವು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನಿನ್ನ ಹತ್ರ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಅಂತಸ್ತು ಇರ್ಬೋದು, ಐಶ್ವರ್ಯ ಇರ್ಬೋದು, ಉದಾಸೀನತೆಯ ಮನೋಭಾವನೆ ಇದ್ದರೆ ದೇವರು ನಿನ್ನನ್ನು ಮೆಚ್ಚುವುದಕ್ಕೆ ಸಾಧ್ಯವಿಲ್ಲ. ಅದರ ಸಲುವಾಗಿ ಸ್ವಾಮಿಯವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಪ್ರಿಯರೇ, ಈ ಉದಾಸೀನತೆಯನ್ನು ನಮ್ಮಿಂದ ಏನು ಮಾಡ್ಬೇಕು? ನಾವು ತೆಗೆದು ಹಾಕಿಕೊಳ್ಳಬೇಕು. ಹಲ್ಲೆಲೂಯಾ. Praise lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ಬಳಿಗೆ ಬರುವಾಗ ಪ್ರತಿಯೊಬ್ಬರು ನಾವು ಪಾಪಿಗಳು ಅಂತೇಳಿ ನಾವು ಒಪ್ಪಿಕೊಂಡು ಏನು ಮಾಡಬೇಕು? ದೇವರ ಬಳಿಗೆ ಬರಬೇಕು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಹುಟ್ಟುತ್ತಲೇ ಒಬ್ಬ ಮನುಷ್ಯನ ಏನಾಗ್ತಾನಂತೆ? ತಾಯಿಯ ಗರ್ಭದಲ್ಲಿ ಇರುವಾಗಲೇ ಏನಾಗ್ತಾನಂತೆ? ಪಾಪಿ. ಹಲ್ಲೆಲೂಯಾ. ಅವನ ಹೆಸರು ನಾವು ಕರಿತೀವಿ, ಆದರೆ ಆತ್ಮಿಕ ಲೋಕದಲ್ಲಿ ಒಬ್ಬ ಮನುಷ್ಯನ ಹೆಸರು ಏನ್ರಿ? ಪಾಪ ಮಾಡಿದಂಥ ವ್ಯಕ್ತಿ, ಪಾಪಿ, ಪಾಪಿ, ಪಾಪಿ. ಹುಟ್ಟುತ್ತಲೇ ಅವನ ಗರ್ಭದಲ್ಲಿರುವಾಗಲೇ ಅವನ ಹೆಸರೇನು? ಪಾಪಿ. ಆದರೆ ಯಾವಾಗ ಸ್ವಾಮಿಯನ್ನು ನಂಬುತ್ತಾನೋ, ರಕ್ಷಣೆಯನ್ನು ಹೊಂದುತ್ತಾನೋ, ರಕ್ತದಲ್ಲಿ ತೊಳೆಯಲ್ಪಡ್ತಾನೋ, ಆಗ ಅವನ ಹೆಸರು ಪಾಪಿ ಅಲ್ಲ, ಅವನೇನಾಗ್ತಾನೆ? ಪರಿಶುದ್ಧನಾಗ್ತಾನೆ. ಹಲ್ಲೆಲೂಯಾ. ಅವನು ನೀತಿವಂತನಾಗ್ತಾನೆ. ಹಲ್ಲೆಲೂಯಾ. Praise lord. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ಸ್ವಾ ಸಾಮ್ಯದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಒಂದು ಸಾರಿ ಓದ್ತೀರಿ ಯಾರಾದರೂ? ಒಂಬತ್ತನೇ ವಚನದಿಂದ ಓದ್ರಿ.
ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸವಿಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವ
ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸವಿಟ್ಟುಕೊಂಡು ಉಳಿದವರನ್ನು ಉಳಿದವರನ್ನ ಉದಾಸೀನ ಮಾಡುವಂತ ಕೆಲವರಿಗೆ ಒಂದು ಸಾಮ್ಯವನ್ನ ಹೇಳಿದನು.
ಕೆಲವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಪ್ರಾರ್ಥನೆ ಮಾಡಬೇಕೆಂದು
ಅದೇನೆಂದರೆ, ಪ್ರಾರ್ಥನೆ ಮಾಡಬೇಕೆಂದು ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು.
ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು.
ಉದಾಸೀನ ಮಾಡುವಂಥ ವ್ಯಕ್ತಿತ್ವದಲ್ಲಿರ್ತಕ್ಕಂಥವ್ರು ಇವರು ಕೂಡ ಎಲ್ಲಿಗೆ ಹೋಗ್ತಾರೆ? ಆಲಯಕ್ಕೆ ಹೋಗ್ತಾರೆ.
ಹೋದರು.
ಏನಂತ ಹೇಳಂತ ಇದೆ ವಾಕ್ಯಲ್ಲಿ? ಇಬ್ಬರು ಮನುಷ್ಯರು. ಹೋದ್ರಿ ಮುಂದೆ ಅಮ್ಮ.
ಒಬ್ಬನು ಫರಿಸಾಯನು, ಒಬ್ಬನು ಸುಂಕದವನು.
ಒಬ್ಬನು ಫರಿಸಾಯನು, ಒಬ್ಬನು ಸುಂಕದವನು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಇಬ್ಬರು ವ್ಯಕ್ತಿಗಳು ಹೋದರು. ಮೊದಲು ಒಬ್ಬನೇ ಯಾರಂತೆ?
ಫರಿಸಾಯನು.
ಫರಿಸಾಯ. ಫರಿಸಾಯ ಅಂತೇಳಿ ಯಾಕೆ ಪರಿಪೂರ್ಣವಾಗಿ ದೇವರ ಆ ಒಂದು ಶಬ್ದವನ್ನು ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿಯನ್ನ ಮೆನ್ಷನ್ ಮಾಡ್ತಾ ಇದ್ದಾರೆ ಅಂದರೆ, ಫರಿಸಾಯ ಅಂದರೆ ಹೊರಗಿನ ಭಕ್ತಿಯನ್ನು ತೋರಿಸುವಂಥ ವ್ಯಕ್ತಿ. ಏನ್ರಿ? ಹೊರಗಡೆ ಭಾಳ ಭಕ್ತಿವಂತ, ಹೊರಗಡೆ ಭಾಳ ನೀತಿವಂತ, ಒಳಗ ಹೊರಗಡೆ ಭಾಳ ಪರಿಶುದ್ಧ, ಹೊರಗಡೆ ಭಾಳ ಒಳ್ಳೆ ರೀತಿಯಲ್ಲಿ ನಡೆದುಕೊಳ್ಳುವಂಥ ವ್ಯಕ್ತಿ. ಯಾವಾಗ ಎಲ್ಲರೂ ಕಣ್ಮರೆಯಾದರೂ, ಯಾರು ನೋಡ್ತಾ ಇಲ್ವೋ, ಆವಾಗ ಅವನಲ್ಲಿರ್ತಕ್ಕಂಥ ಒಳಗಡೆ ಅವಿತುಕೊಂಡಿರ್ತಕ್ಕಂಥ ದುರ್ಗುಣ, ದುಷ್ಟ ಸ್ವಭಾವ, ದೇವರಿಗೆ ಹೇಯವಾಗಿರ್ತಕ್ಕಂಥ ಕೃತ್ಯಗಳು ಜನರಿಲ್ಲದಾಗ ಅವನೇನು ಮಾಡ್ತಾನೆ? ಮಾಡುವವನಾಗ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಈ ಫರಿಸಾಯರು ಜನರಿಂದ ಹೊಗಳಿಕೆ ಬೇಕು, ಜನರಿಂದ ಒಳ್ಳೆ ಸನ್ಮಾನಗಳಾಗಬೇಕು, ಜನರು ನಮ್ಮನ್ನು ಮೆಚ್ಚಬೇಕು, ಜನರು ನಮ್ಮನ್ನು ಹೊಗಳಬೇಕು ಅಂತೇಳಿ ಹೇಳಿಕೊಳ್ಳುವಂಥ ಒಂದು ಕುಲ ಹೇಳ್ತಾರೆ. ಆದರೆ ಅದ್ರ ಬಗ್ಗೆ ಅವರು ತಾವು ಯಾವುದನ್ನು ಹೇಳ್ತಾರೆ ಅದನ್ನು ಅವ್ರು ಏನು ಮಾಡೋದಿಲ್ಲ, ಮಾಡುವವರಲ್ಲ. ಹಲ್ಲೆಲೂಯಾ. ನಾವು ಯಾವುದನ್ನು ಹೇಳ್ತೀವೋ ಅದನ್ನು ನಾವು ಏನು ಮಾಡುವವರಾಗಿರ್ಬೇಕು? ಮಾಡುವವರಾಗಿರ್ಬೇಕು. ಹಲ್ಲೆಲೂಯಾ. ಪ್ರೇಸ್. ನಮ್ಮ ಭಕ್ತಿಯ ವಿಷಯ, ಜೀವಿತದ ವಿಷಯವಾಗಿ ಇನ್ನೊಬ್ಬರ ಸಂಗಡ ನಾವೇನು ಮಾಡಬಾರ್ದು? ಹೋಲಿಕೆ ಮಾಡಬಾರ್ದು, ಹೋಲಿಕೆ ಮಾಡಬಾರ್ದು. ಇನ್ನೊಬ್ಬರ ಕುರಿತಾಗಿ ನಾವು ತೀರ್ಪನ್ನು ಕೊಡಬಾರ್ದು. ನಮ್ಮನ್ನು ದೇವರು ಏನಂತ ಹೇಳಿದಾನೆ? ನನ್ನ ಮಕ್ಕಳು, ನಾನು ನಿಮ್ಮನ್ನು ಕ್ಷಮಿಸಿದ್ದೇನೆ, ನೀನು ಇನ್ನೊಬ್ಬರನ್ನ ಕ್ಷಮಿಸಲಾರದೆ ಇದ್ದರೆ ನೀನು ಕರುಣೆಯನ್ನು ಹೊಂದುವುದಕ್ಕೆ ಸಾಧ್ಯ ಇಲ್ಲ. ಕರುಣೆಯನ್ನು ಇನ್ನೊಬ್ಬನಿಗೆ ಕರುಣೆಯನ್ನು ತೋರಿಸಲಾರದವನು ನ್ಯಾಯ ತೀರ್ಪಿನಲ್ಲಿ ಏನಾಗ್ತಾನಂತೆ? ಸಿಲುಕಿಕೊಳ್ತಾನೆ. ಯಾಕೋಬನ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದ್ರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತಂದ್ರೆ, ಈ ಫರಿಸಾಯ ಹೊರಗಡೆ ಭಕ್ತಿ ಮಾಡ್ತಾನೆ, ಹೊರಗಡೆ ಒಳ್ಳೆ ರೀತಿಯಲ್ಲಿ ಇರ್ತಾನೆ, ಹೊರಗಡೆ ಒಳ್ಳೆಯ ರೀತಿಯಲ್ಲಿ ಎಲ್ಲರಿಗೆ ನೋಡುವಂಥ ಭಕ್ತಿ ಮಾಡ್ತಾನೆ. ಆದರೆ ಒಳಗಡೆ ಅವನಿಗೆ ದೇವರ ಮೇಲೆ ಎಲ್ಲಷ್ಟು ಕೂಡ ಏನಿಲ್ಲಂತೆ, ಪ್ರೀತಿ ಇಲ್ಲ, ದೇವರ ಮೇಲೆ ಮಮತೆ ಇಲ್ಲ, ದೇವರ ಮೇಲೆ ಭಯ ಇಲ್ಲ, ದೇವರ ಮೇಲೆ ಭಕ್ತಿ ಇಲ್ಲ, ದೇವರ ಮೇಲೆ ಸಂಪೂರ್ಣ ವಿಶ್ವಾಸ ಅವನಲ್ಲಿ ಅವನಿಗೆ ಇಲ್ಲವೇ ಇಲ್ಲ ಪ್ರಿಯರೇ. ಅವನು ಯಾರು? ಈ ಫರಿಸಾಯ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ. ಆದರೆ ಅಲ್ಲಿ ಒಬ್ಬ ಸುಂಕದವನು ಇದ್ದಾನೆ ಅಂತೇಳಿ ಸ್ವಾಮಿಯವರು ಹೇಳ್ತಾ ಇದ್ದಾರೆ. ಸುಂಕದವನು ಅಂದ್ರೆ ಏನ್ರಿ? ಟ್ಯಾಕ್ಸನ್ನು ಎತ್ತುವಂಥವನು, ಭೂಮಿ ಮೇಲೆ, ನೀರಿನ ಮೇಲೆ, ಕರೆಂಟ್ ಮೇಲೆ ಏನು ಮಾಡುವಂಥವನು. ಆಗಿನ ಕಾಲದಲ್ಲಿ ಇದ್ದಿಲ್ಲ ಕರೆಂಟ್. ಸ್ಥಳದ ಮೇಲೆ, ನೀರಿನ ಮೇಲೆ ಏನು ಮಾಡ್ತಾಯಿದ್ರು, ಹೊಲದ ಮೇಲೆ ಏನು ಮಾಡ್ತಾಯಿದ್ರು ರೀ? ಟ್ಯಾಕ್ಸ್ ಎತ್ತಾ ಇದ್ರು, ಸುಂಕವನ್ನು ಎತ್ತಾ ಇದ್ರು, ತೆರಿಗೆಯನ್ನು ಎತ್ತುತ್ತಾ ಇದ್ರು. ಆ ಸುಂಕದ ಕೆಲಸ ಮಾಡುವಂಥ ವ್ಯಕ್ತಿ ಪಾಪ ಇವನು ತನ್ನದು ಕೆಲಸ ಐತಂತೇಳಿ ಏನು ಮಾಡುವಂಥವನಾಗಿದ್ದ? ಕೆಲವೊಂದು ಸಾರಿ ಬೇಸ ಇದ್ದವ್ರ ಹತ್ರ ಏನು ಮಾಡ್ಬಿಡ್ತಿದ್ದ? ಎಳ್ಕೊಂಬಿಡ್ತಿದ್ದ. ಕೆಲವೊಬ್ಬರ ಹತ್ರ ಇರ್ಲಾರ್ದವ್ರ ಹತ್ರ ಏನು ಮಾಡ್ತಿದ್ದ? ಕಡಿಮೆ ತಗೊಂತಿದ್ದ. ಯಾವಾಗ ಮೂಡಿದ್ದಾಗ ಹೆಂಗಂದ್ರೆ ಹಂಗೆ ಮಾಡ್ತಾ ಇದ್ದ. ಯಾರು ಇವನು? ಸುಂಕದವನು. ಆ ಸುಂಕದವನು ನೋಡೋರ ದೃಷ್ಟಿಗೆಲ್ಲ ಏನ್ರಿ?
ಪಾಪಿ. ಹಲ್ಲೆಲೂಯಾ. ಅವನ್ನೆಲ್ಲರೂ ಬೈಯೋರು, ಏನಪ್ಪ ಇಂಥ ಕೆಲಸ ಮಾಡ್ತಾನೆ, ರೋಮನ್ ಸರ್ಕಾರದವರು ಇವನಿಗೆ ಕೊಟ್ಬಿಟ್ಟಿದ್ದಾರೆ ಅಧಿಕಾರ, ಅವರಿಗೆ ಕೊಡ್ತಾನ, ತಾನು ಸ್ವಲ್ಪ ಉಳಿಸ್ಕೊಂತಾನ, ಮತ್ತೆ ಅವರಿಗೆ ಇವರಿಗೆ ಏನೆಲ್ಲ ಕಮಿಷಗಳ ಕಮಿಷನ್ಗಳನ್ನು ಹೊಡಿತಾನ ಅಂತೇಳಿ ಎಲ್ಲರೂ ಅವನನ್ನು ತೆಗಳುವಂಥವ್ರೆ, ಬೈಯುವಂಥವ್ರೆ ಪ್ರೇಯರೇ. ಅವನನ್ನು ಯಾರು ಕೂಡ ಪ್ರೀತಿಸುವಂಥವರು ಇಲ್ಲ ಪ್ರಿಯರೇ. ಆದರೆ ಅವನು ನೋಡೋರ ಕಣ್ಣಿಗೆ ಆ ರೀತಿಯಾಗಿ ಇರುವಂಥವನು. ಆದರೆ ಈ ಸುಂಕದವನ ಬಗ್ಗೆ ಸ್ವಾಮಿಯವರಲ್ಲಿ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಇವನು ಇತರರ ಸುಂಕದವರ ರೀತಿಯಲ್ಲಿ ಇಲ್ಲ, ಜಕ್ಕಾಯನ ರೀತಿಯಲ್ಲಿ ಈ ಸುಂಕದವನು ಇಲ್ಲ. ಇವನು ಏನು ಮಾಡ್ತಾನಂತೆ, ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಬ್ಬರು ದೇವಾಲಯಕ್ಕೆ ಹೋದ್ರು. ಒಬ್ಬಾತ ದೇವಾಲಯದ ಒಳಗಡೆ ಹೋಗಿ ಏನಂತ ಹೇಳ್ತಾ ಇದ್ದಾನೆ, ದೇವ್ರೇ ನಾನು ದಿನಕ್ಕೆ ಎರಡಾವರ್ತಿ ಉಪವಾಸ ಮಾಡ್ತೀನಿ, ದೇವ್ರೇ ಅವ್ರಂಗ ನಾನಲ್ಲ, ಇವ್ರಂಗ ನಾನಲ್ಲ, ನಾನು ನಿನಗೆ ದಶಮ ಭಾಗ ಕೊಡ್ತೀನಿ, ಕಾಣಿಕೆ ಕೊಡ್ತೀನಿ, ಎಲ್ಲವುಗಳನ್ನು ನೀನು ಏನೇನು ಹೇಳಿ ಎಲ್ಲವನ್ನು ನಾನು ಮಾಡ್ತೀನಿ ಅಂತೇಳಿ ಏನು ಮಾಡ್ತಾ ಇದ್ದಾನೆ ರೀ, ಜಂಬ ಕೊಚ್ಚಿಕೊಳ್ತಾ ಇದ್ದಾನೆ, ಹೇಳಿಕೊಳ್ತಾ ಇದ್ದಾನೆ ಪ್ರಿಯರು. ಯಾರು? ಈ ಫರಿಸಾಯ. ಹಲ್ಲೆಲೂಯಾ. ಸುಂಕದವನಾದರೂ ದೂರದಲ್ಲಿ ನಿಂತುಕೊಂಡು ದೇವಾಲಯದ ಒಳಗಡೆ ಕೂಡ ಹೋಗೋದಕ್ಕೆ ಮನಸ್ಸಿಲ್ಲದೆ ಆಕಾಶದ ಕಡೆಗೆ ಏನ್ ಮಾಡ್ತಾ ಇದ್ದ ನೋಡ್ರಿ ಒಂದ್ಸರಿ ಹೋದ್ರು ವಾಕ್ಯ.
ಫರಿಸಾಯನು ನಿಂತುಕೊಂಡು ಪ್ರಾರ್ಥಿಸುವಾಗ
ಹಾ, ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರೇ, ಸೂಲುಕೊಳ್ಳುವವರು, ಅನ್ಯಾಯಗಾರರು, ಆದರ ಮಾಡುವವರು ಆಗಿರುವ ಉಳಿದ ಜನರಂತೆ ನಾನಲ್ಲ, ಈ ಸುಂಕದವನಂತೆಯೂ ಅಲ್ಲ.
ದೇವರ ಅನ್ಯಾಯಗಾರರು
ಆದುದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ, ವಾರಕ್ಕೆ ಎರಡಾವರ್ತಿ ಉಪವಾಸ ಮಾಡುತ್ತೇನೆ, ನಾನು ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲು ಕೊಡುತ್ತೇನೆ ಅಂದುಕೊಂಡನು. ಆದರೆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ, ಹಲ್ಲೆಲೂಯಾ, Praise lord.
ಮನಸ್ಸು ಹಲ್ಲೆಲೂಯಾ.
ಕಣ್ಣೆತ್ತಿ ನೋಡೋದಕ್ಕೂ ಮನಸ್ಸಿಲ್ಲದೆ ತನ್ನನ್ನು ತಾನು ಪರಿಪೂರ್ಣವಾಗಿ ತಗ್ಗಿಸಿಕೊಂಡು ಏನಂತ ಹೇಳಂತ ಇದೆ ನೋಡ್ರಿ ವಾಕ್ಯ ಹೋದ್ರಿ ಒಂದ್ಸರಿ. ಎದೆಯನ್ನ ಬಡುಕೊಳ್ಳುತ್ತಾ, ದೇವರೇ ಪಾಪಿಯಾದ ನನ್ನನ್ನು ಕರುಣಿಸು ಅಂದನು.
ದೇವ ಪಾಪಿ.
Hallelujah, praise lord. ತನ್ನ ಸ್ಥಿತಿಯನ್ನು ಏನು ಮಾಡ್ತಾ ಇದ್ದಾನೆ ಸಂಪೂರ್ಣವಾಗಿ ಈ ಸುಂಕದವನು ಏನು ಮಾಡ್ತಾ ಇದ್ದಾನ್ರಿ, ಒಪ್ಪಿಕೊಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಈ ಸುಂಕದವನು ಏನು ಮಾಡಲಿಲ್ಲ, ನಾನು ಫರಿಸಾಯನಂತೆ ಅಲ್ಲ, ನಾನು ಇನ್ನೊಬ್ಬರಂತೆ ಅಲ್ಲ, ನಾನು ಅವರಂತೆ ಅಲ್ಲ, ಇವರಂತೆ ಅಲ್ಲ, ನನ್ನ ಭಕ್ತಿ ಜೀವಿತ ಅದು ಅಲ್ಲ ಇದು ಅಲ್ಲ ಅಂತೇಳಿ ದೇವ್ರ ಮುಂದೆ ಹೇಳ್ಕೊಳ್ಳಿಲ್ಲ. ಯಾಕಂದರೆ ದೇವರಿಗೆ ಯಾರು ಏನಂತೇಳಿ ಗೊತ್ತಿಲ್ಲ ಆತಗ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಆತನು ಎಲ್ಲ ಮನುಷ್ಯರ ಜೀವಿತಗಳನ್ನು ಆತ್ಮಗಳನ್ನು ಬಲ್ಲಂತ ಸೃಷ್ಟಿಕರ್ತನಾದ ದೇವರು ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಉದಾಸೀನತೆಯ ಜೀವಿತವನ್ನು ಜೀವಿಸಬೇಡ್ರಿ, ನಿರ್ಲಕ್ಷ್ಯ ಮನೋಭಾವನೆಯನ್ನ ಮಾಡಬೇಡ್ರಿ, ಭಕ್ತಿಯ ಜೀವಿತ ಶ್ರೇಷ್ಠವಾಗಿರುವಂಥದ್ದು ಇದು. Hallelujah, praise lord. ಇಲ್ಲಿ ನಾವು ಕಣ್ಣು ಮುಚ್ಚಿದರೆ ಪರಲೋಕದಲ್ಲಿ ಕಣ್ಣು ತೆರೆಯುವಂಥ ಸ್ಥಿತಿ, ಆ ಭಕ್ತಿಯನ್ನು ನಾವು ಮಾಡ್ತಾ ಇರುವಂಥದ್ದು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ತೋರಿಕೆ ಭಕ್ತಿ ನಮಗೆ ಬೇಡ, ವೇಷದ ಭಕ್ತಿ ನಮಗೆ ಬೇಡ. ವಿಶೇಷವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡುವಂಥ ನಾವು ದೇವರಿಗೆ ಮೆಚ್ಚುಗೆಯಾಗಿ ನಡೆಯೋರಾಗಬೇಕು. ಈ ಸುಂಕದವನು ಏನು ಮಾಡ್ತಾ ಇದ್ದಾನೆ? ದೇವರ ಹತ್ರ ಬೇಡಿಕೊಳ್ತಾ ಇದ್ದಾನೆ, ತನ್ನನ್ನು ತಾನು ತಗ್ಗಿಸಿಕೊಳ್ತಾ ಇದ್ದಾನೆ. ಪಾಪಿಯಾದ ನನ್ನನ್ನು ಕರುಣಿಸು ಎಂಬುದಾಗಿ ಬೇಡಿದಾಗ ದೇವರು ಯಾರನ್ನ ನೀತಿವಂತರು ಎಂಬುದಾಗಿ ಕರೆದ್ರಿ? ಈ ಸುಂಕದವನನ್ನ ಪ್ರಿಯರು. ಯಾರನ್ನ ಕರೆದ್ರು? ಸುಂಕದವನು. ಯಾಕಂದ್ರೆ ಸುಂಕದವನು ಏನು ಮಾಡಲಿಲ್ಲ? ಉದಾಸೀನತೆಯನ್ನ ಮಾಡಲಿಲ್ಲ, ತನ್ನಲ್ಲಿರುವಂಥದ್ದನ್ನೇ ಎಲ್ಲವುಗಳನ್ನು ಹೇಳಿಕೊಳ್ಳಲಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ನೀನು ಮಾಡುವಂಥ ಭಕ್ತಿ ಹೆಂಗಿರ್ಬೇಕು? ಆತ್ಮಿಕವಾಗಿರ್ತಕ್ಕಂಥ ಭಕ್ತಿ ಆಗಿರಬೇಕು. ಸ್ವಾರ್ಥತೆಯಿಂದ ಕೂಡಿದಂಥ ಭಕ್ತಿ ಆಗಿರಬಾರ್ದು. ಇನ್ನೊಬ್ಬರ ಸಂಗಡ ಹೋಲಿಕೆ ಮಾಡುವಂಥ ಭಕ್ತಿ ನಿನ್ನದು ಆಗಿರಬಾರ್ದು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದ ದೇವ್ರ ವಾಕ್ಯ ಹೇಳ್ತಾ ಇದೆ ಅಲ್ಲಿ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. ಆ ಫರಿಸಾಯನು ಅಂಥವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ಹಲ್ಲೆಲೂಯಾ. ಫರಿಸಾಯನು ಏನೆಲ್ಲ ಮಾಡಿರ್ಬೋದು, ಏನೆಲ್ಲ ಕಾರ್ಯಗಳನ್ನು ದೇವರಿಗೆ ಮಾಡಿದ್ದೇನೆ ಅಂತೇಳಿ ಅಂದುಕೊಂಡಿರ್ಬೋದು. ಆದರೆ ಅವನಲ್ಲಿ ಏನಿದೆ? ದೇವರಿಗೆ ಸ್ಥಾನ ಇಲ್ಲ, ದೇವರಿಗೆ ಮನಸ್ಸು ಇಲ್ಲ. ಸ್ವನೀತಿ ಎನ್ನುವಂಥದ್ದು ಅವನಲ್ಲಿ ಆಳ್ತಾ ಇದೆ. ಗರ್ವ, ಅಹಂಕಾರ ಎನ್ನುವಂಥದ್ದು ಅವನಲ್ಲಿ ಆಳ್ತಾ ಇದೆ. ದೇವರಿಗೆ ವಿಶೇಷವಾದ ಸ್ಥಾನಮಾನವನ್ನು ಅವರು ತನ್ನ ಅವನು ತನ್ನ ಜೀವಿತದಲ್ಲಿ ಕೊಟ್ಟಿಲ್ಲ. ಬೇರೆಯವರು ನೋಡಲಿ ಎನ್ನುವಂಥ ರೀತಿಯಲ್ಲಿ ಭಕ್ತಿಯ ಜೀವಿತವನ್ನು ಮಾಡಿದ ಕಾರಣಕ್ಕಾಗಿ ಅವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ಆ ಸ್ಥಳದಿಂದ ಹೊರಟು ಹೋಗ್ಲಿಲ್ಲ ಅಂತೇಳಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ನಮ್ಮನ್ನು ನಾವು ಈ ಸಮಯದಲ್ಲಿ ಪರೀಕ್ಷೆ ಮಾಡಿಕೊಳ್ಳೋಣ. ನಿನ್ನ ಜೀವಿತ ಯಾವ ರೀತಿಯಾಗಿದೆ? ಉದಾಸೀನತೆಯ ಒಂದು ಭಕ್ತಿ ನೀನು ಮಾಡ್ತಾ ಇದ್ರೆ ನೀನು ಅದನ್ನು ಏನು ಮಾಡಬೇಕು? ತೆಗೆದು ಹಾಕಬೇಕು. ಒಬ್ಬರ ಸಂಗಡ ಒಬ್ಬರು ನೀವು ವಾದಿಸುವವರು ಆಗಲಾರ್ದೆ ಒಬ್ಬರ ಭಾರವನ್ನು ಮತ್ತೊಬ್ಬರು ನೀವು ಹೊತ್ತುಕೊಳ್ಳಬೇಕು. ಕೆಲವೊಬ್ಬರು ಬಲಹೀನರಾದಂಥ ಸಮಯದಲ್ಲಿ ಭಕ್ತಿಯಲ್ಲಿ ನೀವು ಬಲವನ್ನು ಕೊಡಬೇಕು. ಒಳ್ಳೆಯ ಆದರಣೆ ಮಾತುಗಳನ್ನು ಹೇಳುವವರಾಗಬೇಕು. ಅಯ್ಯೋ ನಮಗೆ ಹೇಳಕ್ಕೆ ಬರ್ತಾಳಿಕಿ ಅದು ಇದು ಅಂತೇಳಿ ಅನ್ಕೊಂಡ್ರೆ ಅನ್ಕ ಅಂದ್ರೆ ಅನ್ಕೊಂಡ್ರೆ ಆ ಥರ ನೀವು ಒಂದು ವೇಳೆ ಅಂದ್ಕೊಂಡ್ರೆ ಏನಾಗುತ್ತೆ? ನೀವು ಭಕ್ತಿ ಜೀವಿತದಲ್ಲಿ ಕುಂಠಿತರಾಗಿಬಿಡ್ತೀರಿ. ಹಲ್ಲೆಲೂಯಾ. ಒಂದು ಸಾರಿ ನಡೆಯುವಂಥ ಸಮಯದಲ್ಲಿ ನಾವೇನಾಗ್ತೀವಿ? ಎಡವಿ ಬೀಳಬೇಕಾಗತ್ತೆ. ಯಾಕೆ ಎಡವಿ ಬೀಳ್ಬೇಕಾಗತ್ತೆ? ಯಾಕೆ ಎಡವಿ ಬೀಳ್ಬೇಕಾಗತ್ತೆ? ಪೇತ್ರ ಹೋಗ್ತಾ ಇದ್ದಾನೆ. ಯಾರು ನೋಡ್ಕೊಂಡು ಹೋಗ್ತಾ ಇದ್ದಾನೆ? ಸ್ವಾಮಿಯನ್ನು ನೋಡ್ಕೊಂಡು ಹೋಗ್ತಾ ಇದ್ದಾನೆ. ಎಲ್ಲಿ ಹೋಗ್ತಾ ಇದ್ದಾನೆ? ಸಮುದ್ರದ ಮೇಲೆ ನಡೀತಾ ಇದ್ದಾನೆ. ಹಲ್ಲೆಲೂಯಾ. ಯಾವಾಗ ಪೇತ್ರ ಸ್ವಾಮಿಯನ್ನು ನೋಡೋದು ಬಿಟ್ಟು ಎಲ್ಲಿ ನೋಡಿದ? ತೆರೆಗಳನ್ನು ನೋಡಿದ, ಗಾಳಿಯನ್ನು ನೋಡಿದ, ಅಲೆಗಳನ್ನು ನೋಡಿದ. ಯಾವಾಗ ಆ ಕತ್ತಲನ್ನು ನೋಡಿದ್ನೋ, ನೋಡಿದಾಗ ಪೇತ್ರನೇನಾದ? ಮುಳುಗುವುದಕ್ಕೆ ಪ್ರಾರಂಭವಾದ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ಭಕ್ತಿಯ ಜೀವಿತದಲ್ಲಿ ಯಾವಾಗ ಎಡವಿ ಬೀಳ್ತೀವಿ? ನೋಡಬೇಕಾದವರನ್ನು ನೋಡಲಾರ್ದೆ ಆ ಕಡೆ ಈ ಕಡೆ ನೋಡಿದಂಥ ಸಮಯದಲ್ಲಿ ನಾವು ಏನಾಗ್ತಿರ್ತೀವಿ? ಎಡವಿ ಬೀಳ್ತಿರ್ತೀವಿ. ಮುಂದೆ ಹಿಂಗೆ ಹೋಗ್ತಾ ಇರ್ತೀವಿ. ಏನಾಗಿರುತ್ತೆ? ಸಡನ್ನಾಗಿ ಆ ಕಲ್ಲಿಗೆ ತಾಕಿ ಏನಾಗ್ಬಿಡ್ತೀವಿ ರೀ? ಬಿದ್ದಂಥ ಪರಿಸ್ಥಿತಿ ಆಗ್ಬಿಡುತ್ತೆ. ಹಲ್ಲೆಲೂಯಾ. ಎಲ್ಲರೂ, ಒಬ್ಬರೇ ಅಲ್ಲ, ನಾನು ಕೂಡ ಯಾವಾಗ ನಿನ್ನೆ ಅನ್ಸುತ್ತೆ Hallelujah, praise the Lord. ನಿನ್ನೆ ಕ್ಯಾರಲ್ಸ್ ಯಾವ ಊರು?
ಗೋಣೂರು, ಬೆಳವರ್ಕಿ, ಮಾಚವಾರ,
ಹ್ಞೂ ಹ್ಞೂ ಬಾದರ್ಲಿಯಲ್ಲಿ ಅನ್ಸುತ್ತೆ.
Badarli, ಗಿಣಿವಾರ.
ಬಾದರ್ಲಿ ಯಾರು ಅವರು? ಎಲ್ಲಮ್ಮವ್ರು ಇದ್ದಾರಲ್ಲ, ಎಲ್ಲಮ್ಮವ್ರ ಮನೆಯಿಂದ ರುದ್ರಪ್ಪ ಚೆನ್ನಮ್ಮವ್ರ ಮನೆಗೆ ಬರುವಾಗ ಸಡನ್ನಾಗಿ ಆ ಕಲ್ಲೈತು ನೋಡಿಲ್ಲ, ಸಡನ್ನಾಗಿ ಹಿಂಗೆ ಹೋಗುವಾಗ ಏನಾಯ್ತು, ಸ್ಲಿಪ್ ಆಯಿತು.
ಹಾಂ.
ಕಲ್ಲಿಗೆ ಹೊಡೆದ ಮೇಲೆ ಅದು ಏನಾಗುತ್ತೆ ರೀ, ಜಂಪ್ ಮಾಡುತ್ತೆ. Hallelujah, praise the Lord. ಅದ್ರಂಗೆ ಯಾಕಡೆ ನೋಡ್ತಾ ಇದ್ವಿ, ಈ ಕಡೆ ಕಾರಲ್ಲಿ ಟರ್ನ್ ಮಾಡ್ತಲ್ಲ ಜಯ ಅಂತೇಳಿ ಜಯನ್ ಕಡೆ ನೋಡ್ತಾ ಇದ್ವಿ. Hallelujah, praise the Lord. ಅದ್ರ ಸಲುವಾಗಿ ನಾವು ಹೆಂಗಿರ್ಬೇಕ್ರಿ, ಇನ್ನೊಬ್ಬರ ಕುರಿತಾಗಿ ಹೋಲಿಕೆ ಮಾಡಬಾರ್ದು. ನಾವು ಕೆಲವೊಂದು ಸಾರಿ ಭಕ್ತಿ ಜೀವಿತದಲ್ಲಿ ಸ್ವಾಮಿಯನ್ನು ನೋಡಲಾರ್ದ ಸಮಯದಲ್ಲಿ ಏನಾಗ್ತಾ ಇರ್ತೀವಿ, ಎಡವುತ್ತಾ ಇರ್ತೀವಿ. ಆ ಸಮಯದಲ್ಲಿ ನಾವೇನು ಮಾಡಬೇಕು, ಎಚ್ಚರಿಕೆ ಮಾಡಬೇಕು. ಯಾರು? ಸಭೆಯಲ್ಲಿರುವಂಥ ನೀವೇ, ನಂಬಿದಂಥ ನೀವೇ ಒಬ್ಬರು ಕುರಿತಾಗಿ ಒಬ್ಬರು ಹೇಳ್ಕೊಬೇಕು. ಚಾಡಿ ಮಾತು ಹೇಳೋದಲ್ಲ. ಹಲ್ಲೆಲೂಯಾ. ಅವು ಏನಿದ್ರೂ ಕೂಡ, ಅವು ಏನು ಗೊತ್ತಿದ್ರೂ ಕೂಡ ಅವುಗಳ ಬಗ್ಗೆ ನೀವು ಮಾತಾಡಬಾರ್ದು. ಮಾತಾಡ್ತಾ ಇದ್ದೀರಂದರೆ ಅವು ಏನಾಗ್ತವೆ, ಕೊಳಕು ನಿಮ್ಮನ್ನು ವಶ ಮಾಡಿಕೊಂಡು ಹಾಳು ಮಾಡಿ ಇರುವಂಥ ಒಳ್ಳೆಯ ಅನ್ಯೋನ್ಯತೆಯನ್ನು, ಐಕ್ಯತೆಯನ್ನು ಏನು ಮಾಡಿಬಿಡ್ತಾವ್ರಿ, ಅಗಲಿಸಿ ಬಿಡ್ತಾವೆ. ಆಯ್ತು, ಅವ್ರ ಮಕ್ಕ ನಾನು ನೋಡಲ್ಲ, ನಿಮ್ಮ ಮಕ್ಕ ಅವ್ರು ನೋಡಲ್ಲ ಅಂತೇಳಿ ಏನು ಮಾಡಿಬಿಡ್ತೀರಿ, ಭಾಳ ದೂರ ಆಗಿಬಿಡ್ತೀರಿ ಪ್ರಿಯರು. ಅದ್ರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ, ಉದಾಸೀನತೆಯ ಭಕ್ತಿ ಉಳ್ಳವರಾಗಿ ನೀವು ಇರಬಾರ್ದು. ಉದಾಸೀನತೆ ನಿಮ್ಮಲ್ಲಿ ಎಷ್ಟು ಮಾತ್ರಕ್ಕೂ ಇರಬಾರ್ದು. ಇನ್ನೊಬ್ಬರ ಕುರಿತಾಗಿ ಹೋಲಿಕೆ ಮಾಡುವಂಥ ಸ್ಥಿತಿ ನಿಮ್ಮದು ಇರಬಾರ್ದು. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸುಂಕದವನು ಉದಾಸೀನತೆಯ ಜೀವಿತವನ್ನು ಜೀವಿಸಲಿಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ, ದೇವರನ್ನು ನೋಡುವುದಕ್ಕೂ ಕೂಡ, ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಕೂಡ ಮನಸ್ಸಿಲ್ಲದೆ ಆ ಸುಂಕದವನು ಎದೆಯನ್ನು ಬಡುಕೊಳ್ಳುತ್ತಾ, ದೇವರೇ ಪಾಪಿಯಾದ ನನ್ನನ್ನು ಕರುಣಿಸು ಎಂಬುದಾಗಿ ದೇವರ ಹತ್ರ ಮನವಿಟ್ಟಾಗ ಪ್ರಿಯರೇ, ಇಬ್ಬರು ದೇವಾಲಯಕ್ಕೆ ಹೋದರು. ದೇವಾಲಯದಲ್ಲಿ ಇಬ್ಬರೂ ಪ್ರಾರ್ಥನೆ ಮಾಡಿದರು. ಇಬ್ಬರು ಪುನಃ ಮನೆಗೆ ತೆರಳಿದರು. ಒಬ್ಬನು ನೀತಿವಂತನೆಂಬುದಾಗಿ ಪಟ್ಟವನ್ನು ಸಂಪಾದನೆ ಮಾಡಿಕೊಂಡು ತೆರಳಿದ, ಇನ್ನೊಬ್ಬನು ಆ ಪಟ್ಟವನ್ನು ಸಂಪಾದನೆ ಮಾಡಿಕೊಳ್ಳಲಾರದೆ ಸ್ವನೀತಿ ಎನ್ನುವಂಥ ಪಟ್ಟವನ್ನು ಸಂಪಾದನೆ ಮಾಡಿಕೊಂಡು ಮನೆಗೆ ಹೋದ. ಪ್ರಿಯರೇ, ದೇವರಿಂದ ಕರುಣೆಯನ್ನು ಹೊಂದಿದವನು ಆ ಸುಂಕದವನು. ಆದರೆ ಕರುಣೆಯನ್ನು ಹೊಂದಲಾರದೆ ತನ್ನನ್ನು ತಾನು ಹೆಚ್ಚಿಸಿಕೊಂಡವನು ಆ ಫರಿಸಾಯನು. ಇವತ್ತು ಯಾರ ಸ್ವಭಾವ ನಿನ್ನಲ್ಲಿದೆ, ಒಂದು ಸಾರಿ ನಿನ್ನನ್ನು ನೀನು ಪರೀಕ್ಷೆ ಮಾಡಕ್ಕೋ. ಹಾಲೆಲೂಯ. ಸ್ತೋತ್ರ ಸ್ವಾಮಿ, ಪರಿಶುದ್ಧನಾದ ದೇವರೇ, ಪರಲೋಕ ತಂದೆ, ನಿನ್ನ ಕೋಟ್ಯಾನುಕೋಟಿ ಸ್ತೋತ್ರಗಳಪ್ಪ. ಹೌದು ಕರ್ತನೆ, ಉದಾಸೀನತೆಯ ಭಾವನೆ, ಉದಾಸೀನತೆಯ ಭಕ್ತಿ, ಉದಾಸೀನತೆ ಎನ್ನುವಂಥ ನೀತಿ, ನಾವು ಆ ರೀತಿಯಾಗಿ ಜೀವಿಸಬಾರ್ದು ಎಂಬುದಾಗಿ ನಮಗೆ ಎಚ್ಚರಿಕೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ ಕರ್ತನೆ, ನಿನ್ನ ಕರುಣೆಯನ್ನು, ನಿನ್ನ ಕನಿಕರವನ್ನು, ನಿನ್ನ ದಯೆಯನ್ನು, ನಿನ್ನ ಕೃಪೆ ಕಟಾಕ್ಷವನ್ನು ನಾವು ಹೊಂದಿಕೊಳ್ಳಬೇಕಾದರೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳಬೇಕು, ನೀನು ಹೆಚ್ಚಿಸಲ್ಪಡಬೇಕು ಸ್ವಾಮಿ. ಹೌದು ರಾಜನೇ, ನಮ್ಮ ದೇವರೇ, ನಿಮಗೆ ಸ್ತೋತ್ರಗಳಯ್ಯ. ಇಲ್ಲಿ ಬಂದಿರತಕ್ಕಂಥ ಇವರೆಲ್ಲರನ್ನ ಆಶೀರ್ವಾದ ಮಾಡು, ಕುಟುಂಬವನ್ನು ಆಶೀರ್ವಾದ ಮಾಡು. ಕುಟುಂಬ ಪ್ರಾರ್ಥನೆ ಇಳಿಸಿರ್ತಕ್ಕಂಥ ಸ್ವಾಮಿ ಕರ್ತನೆ ಸ್ವಾಮಿ ದಾವೀದವರನ್ನ, ಅವ್ರ ತಂದೆ ತಾಯಿ, ಅವ್ರ ಧರ್ಮಪತ್ನಿ, ಅವರ ಸಹೋದರ ಸಹೋದರರು, ಅವರ ಕುಟುಂಬ ಮಕ್ಕಳು ಎಲ್ಲರನ್ನು ನಿನ್ನ ಹಸ್ತಕ್ಕೊಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಬೇಡ ಒಂದೇ ಪರಮ ತಂದೆ, ಆಮೇನ್.
ಆಮೇನ್.
ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರು ಶಾಶ್ವತವಾದ ಉನ್ನತಿ ನಡೆಸುವಿಕೆ, ಅಲಂಕರಿಸುವಿಕೆ ಕೂಡಿ ಬಂದರೆ ಇವರ ಸಂಗಡಲು, ಸಕಲ ಸದ್ಭಕ್ತರ ಸಂಗಡಲು, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡಲು ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಏಸು ರಕ್ತಕ್ಕೆ ಜಯ, ಸಕಲ ಪಾಪಗಳಿಲ್ಲಯ. ಏಸು ರಕ್ತಕ್ಕೆ ಜಯ, ಸಕಲ ಪಾಪಗಳಿಲ್ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ. ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ
ಸಮಯಗಳು.
ಯೇಸು.